ಬೆಂಗಳೂರಿನ ನಾಗರಬಾವಿಯ KLE ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡು ದಿನಗಳ ಕಾಲ ನಡೆದ ವಿದ್ಯಾವಿಸ್ತಾರ ಟೂ ಕೆ ಟೂ ಫೋರ್ ಕಾರ್ಯಕ್ರಮದ ಎರಡನೇ ದಿನದಂದು ಅಂತರ್ ಕಾಲೇಜು ಮಟ್ಟದ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ KLE ಸಂಸ್ಥೆ ಬೆಳಗಾವಿಯ ಆಡಳಿತ ಮಂಡಳಿಯ ಸದಸ್ಯರುಗಳಾದ ಗೌರವಾನ್ವಿತ ಶ್ರೀ ಮಹಾಂತೇಶ ಎಂ ಕವಟಗಿಮಠ್, ರಾಜು ಮನವಳ್ಳಿ, ಎಂಸಿ ಕೊಳ್ಳಿ ಮತ್ತು ಪ್ರಾಂಶುಪಾಲರಾದ ಶ್ರೀ ಸಾಯಿ ಕರುಣಾಕರ ರೆಡ್ಡಿ ಭಾಗವಹಿಸಿದ್ದರು. ದೀಪ ಬೆಳಗಿಸುವ ಮೂಲಕ ಮಹಾಂತೇಶ್ ಎಂ ಕವಟಗಿಮಠ್ ಚಾಲನೆಯನ್ನ ಕೊಟ್ಟರು. ಇಂದಿನ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡು ವೇದಿಕೆ ಮೇಲೆ ನೃತ್ಯ, ಭಾವಗೀತೆ, ಜನಪದ ಗೀತೆ, ಹಾಡುಗಾರಿಕೆ, ವಾದ್ಯ ನುಡಿಸುವಿಕೆ, ನಟನೆ, ಚಿತ್ರಕಲೆ, ಫೇಸ್ ಪೇಂಟಿಂಗ್, ರಂಗೋಲಿ, ಮೆಹಂದಿ ಹಾಗೂ ಪೆನ್ಸಿಲ್ ಸ್ಕೆಚ್ನಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಹುಮ್ಮಸ್ಸಿನಿಂದ ಭಾಗವಹಿಸಿ ಪ್ರದರ್ಶನವನ್ನು ನೀಡಿ ಸೇರಿದ್ದ ಎಲ್ಲರ ಮನಗೆದ್ದರು.
Right, everyone, get ready. We are about to witness the next dance performance.
Let's now welcome our amazing dancers to the stage with a big round of applause.
ಘೋರಿ ತೀಕ್ಷ್ಣನಖ ದಿವ್ಯ ಸಿಂಹಾಯ ಉಗ್ರಾಯ ವೀರಾಯ ವಜ್ರದಂಷ್ಟ್ರಾಯ.
ಅತ್ಯುತ್ತಮ ಪ್ರದರ್ಶನ ನೀಡಿದ ಕಾಲೇಜು ತಂಡಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕ್ರಮವಾಗಿ ಬಹುಮಾನವನ್ನ ವಿತರಿಸಲಾಯಿತು. ಈ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮಕ್ಕಳ ಉತ್ಸಾಹ ಇಮ್ಮಡಿಯಾಗಿದ್ದು, ಈ ವಿದ್ಯಾವಿಸ್ತಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವು ಯಶಸ್ವಿಯಾಗಿರುವುದಕ್ಕೆ ಸಾಕ್ಷಿಯಾಗಿತ್ತು.
K R Kengeri Public School. Next, Nayana N and team and Lakshmi Narayan and team, please be ready. Second place for product launch is backed by Lakshmi Narayan S N team. I repeat, Daksha J from Sri Raghavendra School.
ಮಕ್ಕಳ ಮುಂದಿನ ಸಾಧನೆಗೆ ಮತ್ತು ಸರ್ವತೋಮುಖ ಬೆಳವಣಿಗೆಗೆ ಸಂಸ್ಥೆ ಮತ್ತು ಆಡಳಿತ ಮಂಡಳಿ ಸಹಕಾರಿಯಾಗಿ ನಿಂತಿರುವುದು ಪ್ರಶಂಸನೀಯವಾಗಿದೆ.